ನೀವ ಹೋಗಿದ? ಕಣ್ಣೆ ಹೋಗಿದ್ನಲ್ಲ, ಏನ್ ಮಾಡಿದ್ಲು? ಅಯ್ಯೋ ಇಟ್ಟೊತ್ತಿಗೆ ಏನ್ ಮಾಡಾರು, ಒಂದ್ ಹೆಸರು ಮಾಡಿದ್ರು ಇಕ್ಕೊಟ್ರು, ಉಂಡ್ಬಿಟ್ಟು ಆಮೇಲೆ ಬತ್ತೀನಿ ಬಾಣ ಹೆಸರು ಮಾಡಿ ಅನ್ಬಿಟ್ಟು ಬಂದೆ. ನಿಂಗೂ ಮಾನ ಮರೋದಿಲ್ಲ, ಅವಳು ನಾನು ಕೊಟ್ಟು ಮಾತಾಡಕ್ಕಿಲ್ಲ, ಹೋಗೋ ಕುತ್ಕತಿಯಲ್ಲ ಅಲ್ಲಿ ಚಂದ್ವ ಬಂದಾಗೆಲ್ಲ ಹೋಯ್ತಿಯಲ್ಲ. ಅಯ್ಯೋ ದಡ್ ಮುಡದೆ ಸುಮ್ ಕುತ್ಕೋ, ನಿಂಗೇನ್ ಗೊತ್ತು? ಹೋದ್ರೆ ಆಳು ಮುಳು ತಿನ್ನಕ್ಕೆ ಯಾರು ಕೊಡ್ತಾಳೆ, ನೀನೇನ್ ತರ್ಸ್ಕೊಟ್ಟಿದ್ಯಾ ಅವತ್ತಿಂದವ? ಏನ್ ಮಾಡಿ ಸಾಕಾಗಿದ್ಯಾ ಹೇಳು? ಅಲ್ಲಾರ ಅಚ್ಚುಕಟ್ಟಾಗಿ ಮಾಡಿಕ್ತಾಳೆ, ಉಣ್ಕತೀನಿ ಸುಮ್ಕಿನೇ. ಅವ್ವ ಅಪ್ಪ ಅನ್ಕೊಂಡು ಹೊಟ್ಟೆ ತುಂಬಿಸ್ಕೊಳಕ್ ಕಲಿಬೇಕು ಕಣ್ಮಗ. ನಿನ್ನ ಯಾರು ನಿಷ್ಠೂರ ಮಾಡ್ಕೊಳಕ್ ಹೇಳ್ದವ್ರು ಮಾತಾಡ್ಕೊಂಡಿರು. ತೂ ನಾನೇ ಹೋಗನೆ ಹೋಯ್ಕಿಲ್ಲ ನನಗೆಲ್ಲವ, ನಂಗೆ ಇಷ್ಟ ಆಗಕ್ಕಿಲ್ಲ ಅವಳತಕ್ಕೆ ಹೋಗಕ್ಕೆ. ಹ್ಞೂ ಸರಿ ವಾರ್ಗಿತ್ತಕ್ಕೆ ಬದುಕಿ ಬಾಳತಕ್ಕೆ ನಾನು ಹೋಗಿ ನಿಂತ್ಕೊಂಡ್ರೆ ಚಂದ್ವ. ಬೇಡ ಬಿಡು, ನೀನು ಹೋಗ್ದ ನಾನು ಹೋಯ್ತೀನಿ. ನೋಡ್ದೆ ಸೊಸೆ ಚೆನ್ನಾಗಿದ್ದಾಳೆ. ಅಲ್ಲ ಕಣ್ಣಿ, ಅಪ್ಪೆ ಅದ್ ನನ್ನ ಮಗ ಆ ಅಂತ ಹೆಣ್ಣು ಅರ್ಧೆ ಬಿಟ್ಟನಲ್ಲಿ ಏನು ಒಸಿ ಚೆನ್ನಾಗಿದ್ದವ ಹೆಣ್ಣು, ಏನು ಲಕ್ಷ್ಮಿ ಕಳೆವು ಮಕ್ಕ ತುಂಬ ಏನು ಒಸಿ ಚೆನ್ನಾಗಿಲ್ಲ ಕಣ್ಣೆ ಆಗಲಿದು. ಹ್ಞೂ ಹೋಗು. ನಾನು ಸೊಸೆ ನೋಡಿ ಸುಮ್ಕಿರು ಎಷ್ಟು ಚೆನ್ನಾಗವಳೆ ಅಂತ. ಏನಾರೇ ಅಲ್ಲಿ ಅವಳ ಮಕ್ಕಳಲ್ಲ ಲಕ್ಷ್ಮಿ ಕಳೆವು ಕಣ್ಣೆ, ಅದೃಷ್ಟ ಅವಳ ಜೊತೆಲೇ ಬಂದ್ಬಿಟ್ಟದೆ ಕಣ್ಣೆ. ಏನವ ಆ ಪೆದ್ ನನ್ನ ಮಗ ಬುದ್ಧಿವಂತ ಆಗಲ್ಲ ಕಣವ ಈಗ. ಅವಳು ಅದೇನು ಕಾಲಕ ಬಂದ್ಲು ಪೆದ್ ಪೆದ್ಗಾಡ್ತಿದ್ದ, ಈಗ ನಮಗೆ ಬುದ್ಧಿ ಕಳಿಸ್ತಾನೆ ಗೊತ್ತಾ? ಆ ಬುದ್ಧಿವಂತಾಗಿದ್ದಾನು? ಹ್ಞೂ ಚೆನ್ನಾಗೆ ಬುದ್ಧಿವಂತಾಗಿಲ್ವಾ? ಎಲ್ಲ ಗೊತ್ತಾಯ್ತದೆ, ಆಗ ಏನು ಗೊತ್ತಾಯ್ತಿಲ್ಲ, ಈಗ ಎಲ್ಲ ತಿಳುವಳಿಕೆ ಎಲ್ಲ ಬಂದದೆ. ಅಷ್ಟ್ರ ಮಟ್ಟ ತಲೆ ತಿಂದು ಅವನ್ನ ಸರಿ ಮಾಡೇ ಬಿಟ್ಟಾಳು ನೋಡು. ಹ್ಞೂ ಹ್ಞೂ ಸರಿ ಕಣ್ಣೆ, ಹಂಗಾರೆ ಭಾಳ ಬುದ್ಧಿವಂತೇನೆ ಕತೆ ಹೇಳು. ಬುದ್ಧಿವಂತೆ ಅಲ್ದವಾಗಿದ್ರೆ ಆಗದ, ಬುದ್ಧಿವಂತೆ ಆಗಿರೋದಕ್ಕೆ ಸರಿ ಇಲ್ಲ ಕತೆ ಹಾಕೋ ಸರಿ ಇಲ್ವಂತೆ ಕತೆ. ಅವರು ಭಾಳವ ಚೆಂಗ್ಳು ಬಿದ್ದೋಗಿದ್ಲಂತೆ ಮದ್ವೆಗಿನ ಮುಂಚೆ ಕಣ್ಣೆವ. ಯಾನ ಕಣ ಪ್ರೀತಿಸ್ಕೊಂಡು ಕಿತ್ತಿಸ್ಕೊಂಡವು. ಆಮೇಲೆ ಅವ್ರು ಪಟೇಲಪ್ಪ, ಅವ್ರ ಊರು ಪಟೇಲಪ್ಪ ಅವಳನ್ನ ಕತೆನೇ ಮುಗಿಸ್ಬಿಟ್ಟಿದ್ದಾನಂತೆ. ಅವ್ರ ಊರವ್ರು ಹೆಣ್ಣು ನಮಗೆ ಪಟೇಲಪ್ಪ ಕಣ್ಣು ಮಡಿಕೊಂಡಿದ್ದ ಅಂತ. ಪಟೇಲಪ್ಪ ಕಣ್ಣು ಮಡಗಿದ್ದವನು ಸುಮ್ಮನೆ ಬಿಟ್ಟಾರ. ಇಲ್ಲ ಅಂದಿದ್ರೆ ಅವಳು ಹನ್ನೆರಡು ಇಪ್ಪತ್ತಕ್ಕೂ ಸರಿಯಾಗಿದ್ದಿದ್ರೆ ಅವ್ರು ಓನರ್ ಅಪ್ಪನ ಇಂಥ ಪೆದ್ದನ್ಗೆ ಕಟ್ತಿದ್ರು. ಹೇಳ್ತೀಯಲ್ಲ ನೀನು? ಓಹೋ ಅದೆಲ್ಲ ನಡೆದಿದ್ದದೆಯೋ, ಈ ವಿಷಯ ನನಗೆ ಗೊತ್ತಿತ್ತಲ್ವಲ್ಲ ನಿಮಗ? ಹ್ಞೂ ಅವ್ರ ಊರು ಪಟೇಲಪ್ಪ ಇವಳ ಮೇಲೆ ಕಣ್ಣಂತೆ. ಬಾವಿ ತಕ್ಕೋದಾಗ ಅಡ್ಡ ಕೊಡೋದು, ಅಲ್ಲಿ ಅಲ್ಲಿ ಅತ್ತಾಗಿತ್ತ ತಿರ್ಗಕ್ಕೆ ಬರ್ತಿತ್ತಿಲ್ವಂತೆ. ಆಮೇಲೆ ಆ ತತ್ರವಾಗಿ ಮದುವೆ ಮಾಡ್ಬಿಟ್ರು ಅವರು ಈ ಪೆದ್ದನ್ಗೆ. ಅವಳು ಸರಿಯಾಗಿದ್ದಿದ್ರೆ ಯಾಕಪ್ಪ ಪೆದ್ದ ಮಾಡ್ತಿದ್ರು, ಚೆನ್ನಾಗಿರೋಳೆ. ಅಲ್ಲೇ ಅರ್ಥ ಮಾಡ್ಕೊ ಅವಳು ಅಂದ ಚಂದವ ಯಾವ ಥರ ಇರ್ಬೋದು ಅಂತ. ಸರಿ ಬುಡ್ನೆ, ಈಗ ಗೊತ್ತಾಯ್ತು ಕಂತೆ. ಓಹೋ ಮತ್ತೆ ಏನು ಸತ್ವಂತೆ ನಂಗೆ ಕಾಣ್ತಾಳಲ್ಲ, ಸತ್ವಂತೆ ಆಡಂಗೆ ಆಡ್ತಾಳೆ, ಏನು ರಾಗ ಈಚೆಗೆ ಬಂದದ ಇಲ್ವೋ ನಂಗೆ ಆಡ್ತಾಳಲ್ಲವ. ಆಡಕ್ಕೇನು ಆಡ್ತಾಳೆ ಆಡ್ತಾಳೆ. ಅಯ್ಯ ಅವಳಿಗೆ ತೆಗಿ ಬೆಂಕಿ ಮಾಡು, ಅವಳ್ದೇನು ಗೊತ್ತಿಲ್ಲ ಅನ್ಕೊಂಡು ಏನು ಸೀನ್ಗೆ ಸೊಸೆ ತಂದಿನಿ ಅನ್ಕೊಂಡು ಏನು ವಾಲಾಡು ವಾಲೆ ಕಳ್ಕೊತಾಳೆ ಗುರ್ಸಟ್ಟಿ. ನಾನು ಅದಕ್ಕೆ ಕಣವ ಅವ್ರ ಆಟಗಳು ನಮ್ಗೆ ನೋಡಕ್ಕಾಗಿಲ್ಲ, ನಾನು ಹೋಯ್ಕಿವಲ್ಲ ಅದಕ್ಕೆ ಬಿಸಾಕು ಬೇಡ. ಮಾತ್ರ ಮಗ ಎರಡು ಮಕ್ಕಳೇ ಆಯ್ತವೆ ಕಣೆ. ಆ ಏನವ ಹಿಂಗೆ ಹೇಳ್ತಾ ಇದ್ದಿ? ಏನು ಹೊಟ್ಟೆ ಸಣ್ಣಕ್ಕಿದದ್ನೇ ಗುಡಾನ್ ಗುಟ್ನಂಗೆ ಅಷ್ಟು ಅಪ್ಪಕ್ಕೆ ಕಡೆ ಏನು ಹೊಟ್ಟೆಗೆಲ್ಲ ಕಡೆ ಕಟ್ಕೊಂಡಿದ್ದಾಳೇನೋ ನಂಗೆ ಆಯ್ತದೆ. ಅವಳಿ ಮಕ್ಳೇ ಕಣೆ ಆಗೋದು ನೋಡ್ಕಣೆ ಬೇಕಾರೆ. ಎಣ್ಣದವ ಕಣೆ ಗಂಡದವ ಕಾಣೆ ಕಣವ, ಎಣ್ಣಾಬಿಟ್ಟು ಸಾಕು. ಏಳು ಮಕ್ಕಳು ನೋಡ್ ಗೊತ್ತಾಕ್ವ ಎಣ್ಣೆಕ ಸುಂಕಿರೋಳು ಇರೋದು ಹೆಂಗೋ ಕಣವ, ಎಣ್ಣಾಬಿಟ್ಟು ಸಾಕು ದೇವ್ರದಿಂದ. ಕೆ ಹೇಳಿವ್ನಿ ನಾನೇ ಹೆರಿಗೆ ಮಾಡಿಸ್ತೀನಿ ಅಂತ. ಮಾಡಕ್ಕೆ ಕೆಲ್ಸ ನಿನ್ಗೆ, ನೀನೇ ಹೆರಿಗೆ ಮಾಡ್ಸಕ್ ಹೋದಿಯೇ? ಸುಮ್ಕಿರ್ನೆ ಸ್ಯಾಲಗಿರ ತತ್ತಳೆ, ಬೇರೆಯಾರು ತರಕಿಲ್ವಾ ತಕ ಬರ್ಲಂತೆ. ಅದೇನವ ನನಗಂತೂ ಅವ್ರ ಮನೆ ತಕ ಹೋಗಕ್ಕೆ ಇಷ್ಟ ಇಲ್ಲ, ನೀನು ಹೋಗೋದು ಇಷ್ಟ ಇಲ್ಲ, ಇದ್ರ ಮೇಲೆ ನಿನ್ನ ಇಷ್ಟ. ಅಯ್ಯೋ ಸುಮ್ ಕೂತ್ಕೋ, ಹೋದ್ರೇನು ನೋಡ್ಕತೀನಿ ಅವ್ರ ಏಕ್ ಸಮಯ ಎಲ್ಲ ಏನು ಅಂತ ಬಂದು ಹೇಳ್ತೀನಿ ಸುಮ್ಕಿರ್ನೆ. ಅಲ್ಲಿ ಹೋದ್ರ ತಾನೇ ಒಳಗೆ ಹೋದ್ರೆ ಒಳಗೆ ಏನು ನಡೀತದೆ ಅಂತ ಗೊತ್ತಾಗಕ್ಕೆ. ಏನು ಸೊಸೆ ಆ ಮಟ್ಕೆ ತಲೆ ಮೇಲೆ ಕತ್ತು ಸುಮ್ ಕೂತೋಡಲ್ನೇ, ಹಂಗೂ ಸೊಸೆ ನೋಡ್ಕೊಂಡಾರ. ಹಾಂ ಭಾಳ ಇದು ಮಾಡ್ಕೊಬಿಟ್ಟಾಳಕತ್ ಬಿಡು ಸೊಸೆ ಮೇಲೆ, ಭಾಳ ಮನ್ಸು ಮಡಿಕೊಬಿಟ್ಟವಳೆ. ಅಯ್ಯೋ ಎಷ್ಟು ಇಸ್ಕೊಂಟ್ವವ ಇಡ್ಸ್ತಾಳೆ ಸುಮ್ಕಿರು ಸೊಸೆ. ಅವಳ ಸಾಮಾನ್ಯ ಸೊಸೆ ಎಲ್ಲ ಕತ್ತೆ ತೋರಿಸ್ತಾಳೆ ಅವಳ ಬುದ್ಧಿಯೇ ತೋರಿಸ್ತಾಳೆ. ತೋರ್ಸಕಂಟ ನಾವು ಸುಮ್ಮನೆ ಇರ್ಬೇಕಲ್ವಣೆ. ಸುಮ್ಕಿನ ಎಣ್ಣೆ ಕತ್ತಾಗೋದು, ನೀನೇನು ತಲೆಗೆಡ್ಸ್ಕೊಬೇಡ. ಸೊಸೆ ಒಂಚೂರು ಕೈಲಾದಂಗಗಳೇ ಕಣವೆ, ಗಂಡದದ ಮುಖ ಸುಮ್ಕಿರು. ಏಯ್ ಗಂಡೆ ಕಣ್ಣೆ, ಏಯ್ ಈಗ ನಿನಗೂ ಗಂಡು ಸರಿಯಾ?
ಗಂಡ ಆಗಿ ಆಯ್ತದೆ ನೋಡ್ಕೋಬೇಕಾರೆ. ಆಮೇಲೆ ಮೊದಲು ಒಂದು ಹೆಣ್ಣದೆ ಅಂತೀಯಲ್ಲವ, ಈ ಗ್ಯಾರಂಟಿ ಗಂಡಿ ಆಗೋದು ಕಣ್ಮಗ. ಆಗ್ಬಿಟ್ರು ಸಾಕು ಕಣವ. ಆ ಮುಂಡೆ ಮುಂದ್ಗಡೆ ಅವಳಿಗೆ ಹೆಣ್ಣಾಗಬೇಕು, ನನ್ನ ಮಗನಿಗೆ ಗಂಡಾಗಬೇಕು. ನಾನು ಅದನ್ನೇ ಬೇಡ್ಕೊತಿರೋದು. ಹಾಗೆ ಆಯ್ತದೆ. ನಾನು ಏನಂದೆ ಅನ್ನು ಬೇಕಾರೆ. ಅಲ್ಲ ಕಣ್ಮಗ, ನೀನು ಶ್ವಾಸ ಹೋದವಳು ಬರ್ನೇ ಬೇಡವಾ? ಅಯ್ಯೋ ಬತ್ತೀನಿ ಅಂದ್ಲು ಕಣವ, ಬತ್ತೀನಿ ಅಂದ್ಲು ನೋಡಿ ಇನ್ನೂ ಬಂದೇ ಇಲ್ಲ. ನಮ್ಮ ಮನೆಗೆ ಸೇರೋ ಮುಂಡೆ ಹಂಗೆ ಅವಳು ಅವಳು ಅಷ್ಟೇ. ಆ ಸೊಸಿಲ್ನು ಹಿಂಗೆ ಆಡ್ತಿದ್ಲು. ಇವಳುವೆ ಈಗ ಹೋಗಳೆ, ಹೋಗಿ ಎಷ್ಟು ದಿವಸ ಆಯ್ತು, ಗೌರಬ್ಬ ಮುಗಿದ್ಮೇಲೆ ಬರ್ಬೇಕು ತಾನೆ. ಅಯ್ಯೋ ಸುಮ್ಕಿರು, ಏನು ಹೊಟ್ಟೆ ಉರ್ಸ್ತಾರೆ ಕತೆ. ಯಾವ್ದು ಬಸ್ಸಲ್ಲಿ ಇಟ್ಕೋ, ಏ ಬಿಟ್ಕೊಂಡು ಕುತ್ಕೊಬೇಡ ನೀನು. ನಾನೇನು ಅಂದರೆ ಅವಳು ಎಲ್ರೂ ಬುಂಡಿ ಸೊಸೆ ಹಂಗೆ ನೋಡ್ಕೊತಾಳೆ ಹಿಂಗೆ ನೋಡ್ಕೊತಾಳೆ ಅಂತಾರಲ್ಲ, ಅದ್ರ ತಕ್ಕನಾಗ ನಾವು ನೋಡ್ಕೊಳ್ಳೋದು ನಮ್ಮ ಸೊಸೆನ. ನೋಡ್ಕೊಂಡು ನಾವು ಯಾರು ಹೋಗಿ ಹೇಳಿ ಅವಳು ತಿಗ ಉರ್ಕೊಳ್ಳಿ ಅಂದ್ಬಿಟ್ಟು ಮಾಡ್ತೀನಿ. ಇವು ನಮ್ಮ ಮಾತನ್ನೇ ಕೇಳಕ್ಕಿಲ್ಲ. ಗೌರಿ ಹಬ್ಬ ಮೂರು ದಿವಸನಾಗೆ ಹೋದಳು, ತಿರುಗಿ ಬರ್ಬೇಕಲ್ವಾ? ಏನು ಕಮ್ಮಿ ಆಗಿದ್ದದ ಇಲ್ಲಿ? ನಾನೇ ಏನಾದ್ರು ಮಾಡ್ಕೊಬಿಡ್ತೀನಿ ಬಂಗ ಬಗ್ಗಿಂಗ ಎಲ್ಲನೂ ಉಣ್ಕೊ ತಿನ್ಕೊಂಡಿರ್ತಾನೆ ಬಿಟ್ಟು ಹೋಗಿ ಹಾಕೊಂಡು ಮನ್ ಕೂತಾಳೆ. ಅದಕ್ಕೆ ಸುಮ್ಮನೆ ಆಗಿನ ತೆಗಿ. ಇನ್ನೇನು ಮಾಡಿಯೇ ನೀನು ಕುಣಿಯಕ್ಕದ? ಅವನು ಜೊತೆಲೆ ಹೋಗಿ ಕುಂತವನಲ್ಲ. ಓಹೋ, ಅವನು ಜೊತೆಲೆ ಹೋಗಿದ್ದಾನ, ಸರಿ ಕದ್ಬಿಡು. ಅಲ್ಲ ಕಣ್ಮಗ, ಎಲ್ಲಾರು ಎರ್ತೀಯ ಕಳಿಸ್ಬಿಟ್ಟು ಇಲ್ಲ ಹೋದ್ರಲ್ವ ಹಬ್ಬ ಮುಗಿಸ್ಕೊ ಬರ್ಬೇಕು ತಾನೆ. ಅಯ್ಯೋ ಸಟ್ಟಿಗೂ ಬುದ್ಧಿ ಕಲಿಕಿಲ್ಲ ಕಂದ್ಬಿಡು. ಅವ್ರ ಕಲಿಯೋದಾಗಿದ್ರೆ ನನ್ಗೆ ಯಾಕೆ ಈ ಪರಿಸ್ಥಿತಿ? ಅಪ್ಪ ನೋಡಿದ್ರೆ ಅಪ್ಪ ಅವಳು ಕಟ್ಕೊಂಡಂಗೆ ಆಡ್ತಾನೆ, ನನ್ನ ಮಗ ನೋಡಿದ್ರೆ ಅವನಂಗೆ ಆಡ್ತಾನೆ. ಎತ್ತಾಗೆಂತ ಸಾಯಿನವ, ಅದಕ್ಕೆ ತಾನೇ ಬದುಕು ಭಾಳ ಸಣ್ಣ ಆಗೋದು ನಮ್ಮವು. ಸಮಸ್ಯೆ ಹಾಕತ್ತಾಗ ಇನ್ನೇನು ಮಾಡಿಯೇ? ಏನಾರು ಮಾಡ್ಕೊಳ್ಳಿ, ಮಾತಾಡ ಏನುವೆ ಸುಮ್ಮನಿರ್ನೆ. ಹಾಂ, ಬುಂಡಿ ಮನೆ ತಕ ಕೊಟ್ಟು ಬರ್ತೀನಿ, ಕೋಳಿ ಕುಯ್ತೀವಿ ಅಂತಿದ್ರು, ಬೇರೆ ಭಾನುವಾರ ಆಗದೆ. ಹ್ಞೂ ಸರಿ. ಮತ್ತೆ ವಾ ಅಲ್ಲಿ ಉಣ್ಣಕ್ಕೆ ಹೋಗ್ಬೇಡ, ಮನೇಲಿ ಉಣ್ತೀನಿ ಅಂದ್ಬಿಟ್ಟು ಹೆಚ್ಚ ಸಾರು ಬಿಡ್ಸ್ಕೊಂಡ್ ತಕ ಬೈಲ್ಗೆ ಉಣ್ಣಕ್ಕಾಯ್ತದೆ. ಹ್ಞೂ ಆಯ್ತು ಹಾಕು, ನಾನು ಇಕ್ಕೊಂಡು ಇಕ್ಕಿಸ್ಕೊಂಡು ಉಣ್ಕೊಂಡು ನಿನ್ಗೊಂಚೂರು ಹೆಸ್ರು ಇಸ್ಕೊ ಬರ್ತೀನಂತೆ. ಏನು ನಾಚಿಕೆ ನನಗೆ? ಅಯ್ಯೋ ನೀನು ಅಲ್ಲಿ ಉಣ್ಣಕ್ಕೆ ಹೋಗ್ಬೇಡ ಕಣವ, ನನಗೆ ಅಂತ ಅನ್ಬೇಡ ನೀನು, ನಿನ್ಗೆ ಅನ್ಬಿಟ್ಟು ಇಸ್ಕೋ. ಕೊಡಿ ಸಾರ ಅಲ್ಲೇ ಉಣ್ತೀನಿ ಅನು. ಅಯ್ಯೋ ಸುಮ್ಕಿನಿ, ಅಲ್ಲೇ ಗುಣ್ಕೈ ತೊಳ್ಳೆ ತಲೆ ಕಾಲು ಎಲ್ಲ ಹಾಕೊಡ್ತಾನೆ, ಉಣ್ಕೊಂಡ್ ಗಿನ್ಕ ಬರ್ತೀನಂತೆ. ಅವ ಇಲ್ಲಿ ತಗೋಬವ. ಅಯ್ಯಯ್ಯಯ್ಯ ಆಯ್ತು ಬಿಡ್ನೆ, ಇಲ್ಲಿಗೆ ಬಿಡ್ಸ್ಕೊ ಬರ್ತೀನಿ, ಒಂಚೂರು ಹೆಸರು ಬಿಟ್ಕೊಡಿ, ಅಲ್ಲೇ ಉಣ್ತೀನಿ ಅಂದ್ಬಿಟ್ಟು ನೀನು ಒಂಚೂರು ಉಣ್ಕೊಳ್ಳಿ ಬಿಡತ್ತಾಗೆ. ಏನು ಉಣ್ಣಕಾರ ನೆಮ್ಮದಿ ಕೊಟ್ಟಿ ನನಗೆ. ಅಯ್ಯೋ ನನಗೂ ಬಾಯಲ್ಲ ಕೆಟ್ಟೋದಂಗಾಗತ್ತೆ ಕಣವ. ತರ್ಸ್ಕೊಳ್ಳಿ ನಿನ್ ಗಂಡನ ಕೈಲಿ ತರ್ಸ್ಕೊ ಮಾಡ್ಕೊಳಕಾಯ್ತಿಲ್ವಾ? ತಂದು ಕೊಡ್ತಾನೆ ತಂದು ಕೊಡ್ತಾನೆ. ಅವ್ನ ಮಗ ನೋಡು ಹೆಂಗದೆ ಅಂತ.
ಏನ್ಲೇ ಏನು ಮಕ ಇಕ್ಕ ಅಂತಿದ್ಯಲ್ಲ?
ಅಯ್ಯೋ ನನ್ನ ಗಂಡನ ಮಕ ಚಂದುಳ್ಳಿ ಚೆಲುವಂಗ ಅವನೇ ಅಂತಿದೆ.
ಹಾಂ ಹಾಂ ಸರಿ ಸರಿ, ಹೋಗು ಅಡುಗೆ ಮಾಡೋಗು ಹೋಗ್ಬಿಟ್ಟು ಸುಬ್ಬಿಗೂ ಹೊಟ್ಟೆ ಹಸ್ತದಂತೆ.
ಆ ಸುಬ್ಬಿಗೋಸ್ಕರ ನಾನೇಕ್ ಮಾಡಕ್ ಹೋಗಾನೆ, ಹೋಗಿ ಮಾಡಿಕ್ ಹೋಗಿ ನೀನು ತೀಟೇರೋ ನೀನು. ಆ ಓ ಇದೊಳೆ ಸರಿ ಐತಿ ಒಂದು ಬದಾನೆ ಇಲ್ಲಿ ಒಳ್ಳೆ ಸುಬ್ಬಿ ಸುಬ್ಬಿ ಅನ್ಕೊಂಡು.
ಅದೇಗ ಮಕ ಸೇರಿಸ್ಬಿಡ್ತೀನಿ ಅವ್ವನ್.
ಅದಕ್ಕಪ್ಪ ಅದಕ್ಕೆ ನಾನು ಸುದ್ದಿ ಮಾತಾಡಿ ನೀನು ನಿಮ್ಮ ಅವ್ವನ್ ಪವನ್ ಅಂತೀಯಲ್ಲ, ಪರವಾಗಿಲ್ಲ ನೀನುವೇ.
ನೋಡತ್ತೆ, ನಿನ್ನ ಮಗಳಿಗೆ ಹೇಳ್ಬಿಟ್ಟು ಅಡುಗೆ ಮಾಡಿಸು, ಜಾಸ್ತಿ ಪುರಾಣ ಹೊಡಿಬೇಡ ನೀನು. ಓಲಿ ಓಲಿ ಅಂತ ಸುಮ್ಮನಿರತ್ಕ ಅದು ಕರ್ಕೊಂಡು ಹೋಗು ನಿನ್ನ ಮಗಳನ್ನ. ಅಷ್ಟು ಮಾಡೋಕ್ಕಾಗ್ದೋದ್ಮೇಲೆ ಇನ್ನೇನು ಇನ್ಯಾಕಿದ್ದಳು ಗಂಡಂಗೆ ಅಡುಗೆ ಮಾಡೋಕ್ಕಾಗ್ಲಿಲ್ಲ ಅಂದಮೇಲೆ.
ಈಟಾಕಿಲ್ಲ ಅಂದ ಮಾಡ್ತಾಳೆ ಸುಮ್ಕಿರು, ಸುಮ್ನೆ ಇರ್ಬೇಕನ್ನಪ್ಪ ತರ್ಕೊಂಡು. ಅವಳು ಬೇರೆ ಕುಂತಿದ್ಲ, ಬೆಳಗ್ಲು ತೊಳೆದ್ಲು ಬಟ್ಟೆ ಒಗದ್ಲು ಎಲ್ಲಾನು ಮಾಡ್ತೆ ಅಲ್ವಾ? ಸ್ವಾಸೋಗ ಆಲಯ ವಾರ ಹದಿನೈದು ಆಗದೆ ಹೋಗಿ ಹೇಳ್ಬಿಟ್ಟು ಕರ್ಕ ಬರ್ತಾನೆ ನೀನು ಹಿಂಗಾಡೋ ಚಂದ್ವಾ? ಅದದ ಅವನೇ ಹೆಣ್ ಕಟ್ಕೊಂಡು ತಿರ್ತಾ ಕುಂತವನೆ ಸಣ್ಣಣ್ಣ, ಅವನೇ ಮದ್ವೆ ಗಂಡಂಗ ಆಡ್ತಾ ಕುಂತಾನೆ. ಅವ್ನಿಗೆ ಯಾಕವ ಸೊಸೆ ಮಕ್ಳೆಲ್ಲವ? ಅವ್ನಿಗೆ ಯಾರು ಬೇಡ, ಯಾರಂದ್ರೆ ಯಾರು ಬೇಡಕ್ಕಂತ ಹಾಕು ಅವ್ನಿಗೆ.
ಲೇ ಬೇಕಾದ್ರೆ ಹೋಗಿ ಕರ್ಕೊ ಬರಲ್ಲ ನಿನ್ನ ಸೊಸೆ ಬೇಡ ಅಂದ್ಲೆ ನಾನು. ಇದೊಳೆ ಸರಿ ಆಯ್ತಪ್ಪ.
ಆಯ್ತು ಸುಮ್ಕಿರಪ್ಪ, ಮಾಡಿಸ್ತೀನಿ ಹೋಗ್ ನಾನು, ಮಾಡಿಕ್ತಾಳಂತೆ.
ನೋಡತ್ತೆ, ಅವಳು ಏನಾರು ಮಾಡ್ಗಿಡಿ ಅಡುಗೆ ಮಾಡಕ್ಕಿಲ್ಲ, ಅದು ಮಾಡಕ್ಕಿಲ್ಲ, ಇದು ಮಾಡಕ್ಕಿಲ್ಲ ಅಂದ್ರೆ ಸುಮ್ ಕರ್ಕ ಹೋಯ್ತಾರ ನೀನು.
ಈಗ ಹೋಗ್ಬೇಡ್ದ, ಹೋಯ್ತೀನಿ ನೀನು ಹೇಳ್ದಲ್ಲ ಅದಕ್ಕೆ.
ಮತ್ತೆ ನಾನು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರು, ಜಾಸ್ತಿ ಮಾತಾಡ್ಬೇಡ ನೀನು.
ಕೈ ಕಲ್ಸಿದಾಗ ಹೆಂಗ್ ಮಾತಾಡ್ತಾ ನೋಡವ. ಅಯ್ಯೋ ಓಣಿ ಅತ್ತಾಗೆ ನೀನು ಅಂತೇಳೆ ಕತೆ ಒಂದ್ ಮುದ್ದೆ ಇಟ್ಟು ಮಾಡಿಕ್ಬಿಟ್ರೆ ಏನಾದ್ರು ನಿನ್ಗೆ? ಹೋಗಿ ಮಾಡೋ ಅಡ್ಗೆ. ನಾನು ಬುಂಡಿ ಮನೆ ತಕ ಕೊಟ್ ಬರ್ತೀನಿ, ಬರೋದಕ್ಕೆ ಇಟ್ಟು ಅನ್ನ ಮಾಡಿರು, ಹೆಸರು ಇಸ್ಕೊಬತ್ತೀನಿ ಅಲ್ಲಿ. ಹ್ಞೂ ಸರಿ ಆಯ್ತು ಬರೋಗು. ಓಣೆ ಎದ್ರಕಬೇಡ, ಏನೋ ನಮ್ಮ ಗಾಚಾರಗಳಿಗೆ ಸರಿ ಇಲ್ಲ, ಆಡ್ತಾನೆ ಆಡ್ಲಿ ಓಣೆ. ಯಾವ್ದಾರು ಸರಿ ಸಮಯ ನೋಡ್ಕೊಂಡು ಅವಳ ಕತೆ ಗೋವಿಂದನ್ ಮಾಡಿದ್ರೆ ಇವನ ತೆಪ್ಪಗಾಯ್ತಾನೆ. ಯಾಕ ಕಣೆ ಭಾಳ ಹೆಚ್ಕೊಬಿಟ್ಟವನೆ ಕಣೆ. ಹೆಚ್ಕೊಳ್ಳದ ಒಂಥರ ಹೆಚ್ಕೊಂಡಿದ್ದಾನೆ, ಹೆಚ್ಕೊಂಡು ಕುಡಿತಾವನೆ ಲಗೋ ಲಗೋ ಲಗ್ನೆ. ಒಂದು ಬಾಯಲ್ಲಿ ಮುಣಾಕ ನಮ್ದೇನು ಹೊಟ್ಟೆ ಉರ್ಸಕ್ಕೆ ಅಂತಾನೆ ಸೇರ್ಕೊಂಡ್ಬೇಕದ್ ಬಿಡು, ದರ್ದ್ರ ಮುಂಡವೇನ. ಆಯ್ತು ಸುಮ್ನಿರು ಸುಮ್ನಿರೀಗ ಜಾಸ್ತಿ ಇದು ಮಾಡ್ಕೊಬೇಡ, ಹೋಗು ತಲೆಗೆಡ್ಸ್ಕೊಬೇಡ. ಹ್ಞೂ ಓಣೆ ಇಟ್ಟು ಅನ್ನ ಮಾಡೋಣ, ಸಾರು ಬಿಡ್ಸ್ಕೊಬತ್ತೀನಿ ಅವ್ರ ಮನೆ. ಹ್ಞೂ ಸರಿ ಆಯ್ತು, ಓಟ್ ಬರಕವ. ಯಾರೋ ಕುಟೆಲ್ಲ ಹೊಡ್ದಾಡೋರು, ನಮಗೂ ಹೊಡ್ದಾಡಿ ಹೊಡ್ದಾಡಿ ಸಾಕಾಗತ್ತೆ ಕತ್ತಿವ್ರು ಕುಟೆಲ್ಲವ. ಹೆಂಗಾರ್ತ ನೋಡು. ಓಹೋ, ನನ್ನ ಒಂದು ಸಹ ಉಂಡಿದ್ಯಾ ತಿಂದಿದ್ಯಾ ಅಂತ ಕೇಳಲಿಲ್ಲ. ಅವಳ ಮೇಲೆ ಇರೋ ಕರುಣೆ ನನ್ನ ಮೇಲೆ ಯಾವ ಚೂರಾರು ಇದ್ದಿದ್ರೆ ನನಗೆ ಎಷ್ಟು ನೆಮ್ಮದಿ ಆಗೋದು, ಎಷ್ಟು ನೆಮ್ಮದಿ ಆಗಿರೋದು ಹೇಳಿ ಹೇಳ್ತೀಯಲ್ಲ. ಯಾವ ಥರ ಬುದ್ಧಿ ಕಲ್ತಾವನೆ ಅಂದ್ಬಿಟ್ಟು ಮನಾಳ ಮನಾಳ ಕಣವ, ಏನು ಸಾಮಾನ್ಯದನಲ್ಲ. ಏನಾರೆ ಬದುಕು ಬಾಳು ಅನ್ನೋದು ಒಂದು ಚೂರಾರು ಗ್ಯಾರಿದ ಇವನಿಗೆ. ಇವನು ಈ ವಯಸ್ಸಲ್ಲಿ ಮದುವೆ ಆಗಕ್ಕೆ ನಿಂತಿರೋನು ಇವನು ಇವನು ಬದುಕು ಬಾಳ್ ಮ್ಯಾಗ ನಿಗಾದೇಕ ಹೋಗು. ನಾನು ಉದ್ದಾರದಾಗ ಹೇಳ್ಕೊಟ್ಟ ನಾನು, ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಅವ್ನ ಬುದ್ಧಿ ಎಲ್ಲ ಚೆನ್ನಾಗಿ ಗೊತ್ತು ಕನಕ ಕಣವ. ನಾನುವೇ ನೋಡಿ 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 ಸಾಕಾಗದೇನು ಆಟಗಳ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಮಗ ಕಾಲ ಮೀರೋಗದೆ. ನಾನು ಅವತ್ತೇ ಹೇಳ್ದೆ ಹೋಗೋಳು ಹೋಯ್ತೀಯೇ ಇನ್ನು ಬರಬೇಡ ಅಂತ. ನೀನು ಬಂದ್ಬಿಟ್ಟು ತಿರ್ಗವ, ಇಲ್ದವ್ರದ್ದು ತೊಂದರೆಗಳನ್ನ ತಲೆ ಮೇಲೆ ಹಾಕು ಅಂತ ಹೇಳಿದ್ನ. ಈಗ ಆಗಿದಾಯ್ತು ಹೋಗಿದಾಯ್ತು ಹೋಗು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ. ಅದೇ ನಾನು ಅಡುಗೆ ಮಾಡಕ್ಕೆ ಹೇಳ್ತಾನೆ, ನಾ ಮಾಡು, ನಾನು ಹೋಗಿ ಹೆಸರು ಇಸ್ಕೊಬತ್ತೀನಿ. ಸರಿ ಆಯ್ತು ಹೋಗ್ಬಿಟ್ಟು ಬರೋಗು. ಸರಿ ಆಯ್ತು ಓಡ್ ಬರ್ತೀನಿ, ಏನು ಮಾತಾಡಕ್ ಹೋಗ್ಬೇಡ. ನನ್ನ ತಗ ಹೋದ್ಮೇಲೆ ಇನ್ನೂ ಅವ್ರು ಇನ್ನೂ ಕೋಳಿ ಕುದೀತಿಲ್ಲ, ಕುಯಿಸ್ಬಿಟ್ಟು ಸಾರು ಮಾಡಿಸ್ಬಿಟ್ಟು ತಗೊಬರೋ ಸಂದಾಯ್ತು ನಾನು. ಏನಾರ ಮಾಡ್ಗಿಡಿದ್ರೆ ಉಪ್ಪಿಗೆ ಬೆಸರು ಕಾಯಿಸಿ ಬಿಡು ಬೇಕಾರೆ ಅವ್ರಿಗೆ, ಇಲ್ವಾ ಅಲ್ಲಿಂದ ತರಗಂಟಿರು. ಹ್ಞೂ ಅವ್ರು ಬರೋ ಕೋಳಿ ಸಾರು ಬರೀಕಿಯ ಹೋಗು, ಮಾಡಕ್ಕೆ ಕೆಲಸ ಇಲ್ಲ. ಉಪ್ಪು ನೀರು ಕಾಯಿಸ್ತೀನಿ ಉಣ್ತಾರಂತ ಹೋಗು. ಸರಿ ಅಷ್ಟನೇ ಮಾಡಂತೆ, ಈಗೇನು ಅಷ್ಟನೇ ಮಾಡು. ಸರಿ ಬರ್ತೀನಿ ತಾಡು ಮತ್ತೆ. ಸರಿ ಹೋಗ್ಬಿಟ್ಟು ಬರೋಗವ, ಓಟ್ ಬರೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.